ಸಂಡೇ ಮಾರ್ನಿಂಗ್. ಇವತ್ತು ಬೀಮ್ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಕೂಡ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡೆ. ನಾನು ವಾರದಲ್ಲಿ ಎಲ್ಲ ವಾರನೂ ಪೂಜೆ ಮಾಡ್ತೀನಿ. ಸಂಡೇ ಒಂದಿನ ಮಾತ್ರ ಪೂಜೆ ಮಾಡೋಕ್ಕೆ ಹೋಗಲ್ಲ. ಅದರಂತಲ್ಲೂ ನಮ್ಮ ವಾರ ಮನೆ ದೇವರ ವಾರ ಮಂಗಳವಾರ ಆಗಿರೋದ್ರಿಂದ ಸೋಮವಾರನೇ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿರ್ತೀನಿ. ಮಂಗಳವಾರ ಬೆಳಿಗ್ಗೆ ಎದ್ದ ತಕ್ಷಣ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಮಂಗಳವಾರ ಯಾವುದೇ ಕಾರಣಕ್ಕೂ ನಾನು ದೇವ್ರ ಪಾತ್ರೆನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲ್ಲ. ನಾನು ಮಂಡೇನೇ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿರ್ತೀನಿ. ಸೊ ಹಾಗಾಗಿ ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಇವತ್ತು ಬೀಮ್ಅಮಾವಾಸ್ಯೆ ಆಗಿರೋದ್ರಿಂದ ಏನಾದರೂ ಮನೇಲಿ ಸ್ವೀಟ್ ಮಾಡ್ಕೊಂಬಿಡೋಣ ಅಂತ ಹಾಗೆ ಹಾಲು, ಶಾವಿಗೆ, ಸಕ್ಕರೆ, ಏಲಕ್ಕಿ ಪುಡಿ ಹಾಗೆ ಗೋಡಂಬಿ ದ್ರಾಕ್ಷಿನ ಬೆರೆಸಿ ಶಾವಿಗೆ ಪಾಯಸ ಕೂಡ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಶಾವಿಗೆ ಪಾಯಸ ಕೂಡ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ನನ್ನ ಹಸ್ಬೆಂಡ್ ಇವತ್ತು ಡ್ಯೂಟಿ ಕೂಡ ಹೋಗಿದ್ದರು, ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಸೊ ಹಾಗಾಗಿ ಬೀಮ್ಅಮಾವಾಸ್ಯೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಳೆ ಕಾಲದಲ್ಲೆಲ್ಲ ನಮ್ಮನೇಲಿ ನಮ್ಮಮ್ಮ ಹಾಗೆ ನಮ್ಮ ಅಜ್ಜಿ ಯಾರೂ ಕೂಡ ಪೂಜೆ ಮಾಡ್ತಿರ್ಲಿಲ್ವಂತೆ. ಸೊ ಇವಾಗ ಇವಾಗ ಇದೆಲ್ಲ ಸ್ಟಾರ್ಟ್ ಆಗ್ತಿದೆ. ನಾನಂತೂ ಮದುವೆ ಆದಾಗಿಂದನೂ ಪೂಜೆ ಮಾಡ್ತಿದ್ದೀನಿ. ನಮ್ಮ ಮದುವೆಯಾಗಿ 7ರಿಂದ 8 ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ. ಸೊ ನಾನು 8 ವರ್ಷ ಕೂಡ ಮಾಡಿದ್ದೀನಿ, ಒಂದು ವರ್ಷ ಕೂಡ ಮಿಸ್ ಮಾಡದೆ ಪೂಜೆನ ಮಾಡ್ತಾಯಿದ್ದೀನಿ. ನಮ್ಮಮ್ಮ, ನಮ್ಮ ಅಕ್ಕ ಹಾಗೆ ನಮ್ಮ ಅಜ್ಜಿ ಕೂಡ ಅವ್ರು ಯಾರೂ ಮಾಡ್ತಿರ್ಲಿಲ್ವಂತೆ. ಈಗ ಎಲ್ಲರೂ ಕೂಡ ಮಾಡ್ತಾರೆ. ಈ ಥರ ಪೂಜೆ ಮಾಡೋದ್ರಿಂದ ಗಂಡನ ಆಯಸ್ಸು ಆರೋಗ್ಯ ಎಲ್ಲ ಅಭಿವೃದ್ಧಿ ಆಗುತ್ತೆ ಅಂತ ನಂಬಿಕೆ ಅಷ್ಟೇ. ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ಇವತ್ತು ನಮ್ಮ ಮನೆ ಹತ್ರ ಇರುವಂಥ ಸಾಯಿಬಾಬಾ ದೇವಸ್ಥಾನ ಹಾಗೆ ಶನಿದೇವ್ರ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದ್ವಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ತುಂಬಾ ರಶ್ ಇತ್ತು. ಅದ್ರ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಪ್ರತಿ ವರ್ಷದ ಥರ ಈ ವರ್ಷ ಕೂಡ ಬೀಮ್ಅಮಾವಾಸ್ಯೆ ನಮ್ಮ ಮನೇಲಿ ತುಂಬಾ ಚೆನ್ನಾಗಾಯಿತು. ಹಾಗೆ ಇವತ್ತಿನ ರಾತ್ರಿ ಊಟಕ್ಕೆ ನಾನು ಅನ್ನ, ಸಾಂಬಾರು ಹಾಗೆ ಒಂದು ಸ್ವೀಟ್ ಕೂಡ ಮಾಡ್ಕೊಂಡಿದ್ದೆ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ.